ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯ. ಯೂಟ್ಯೂಬ್ ತರಗತಿಗಳಿಗೆ ಸ್ವಾಗತ. ನನ್ನ ಹೆಸರು ಎಂ ಎ umesh Babu, Shri Marulasiddeshwara ಸ್ಮಾರಕ ನಾಗಸಮುದ್ರ ಶಿಖರಣ್ಣ ಪ್ರೌಢಶಾಲೆ, ಮೆಂಡೇಕೆರೆ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ಇಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕರಾಗಿ ಮತ್ತು ಮುಖ್ಯೋಪಾಧ್ಯಾಯರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ವಿದ್ಯಾರ್ಥಿಗಳೇ, ಈ ದಿನ ನಾವು ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಅರ್ಥಶಾಸ್ತ್ರ ವಿಭಾಗದಲ್ಲಿ ನೈಸರ್ಗಿಕ ಸಂಪನ್ಮೂಲಗಳು ಈ ವಿಷಯದ ಬಗ್ಗೆ ನಾವು ಅಧ್ಯಯನವನ್ನು ಮಾಡೋಣ. ಮಕ್ಕಳೇ, ನೈಸರ್ಗಿಕ ಸಂಪನ್ಮೂಲಗಳು ಈ ವಿಷಯದಲ್ಲಿ ನಾವು ಇಂದು ತಿಳಿದುಕೊಳ್ಳುವಂತಹ ವಿಷಯಗಳು ನೈಸರ್ಗಿಕ ಸಂಪನ್ಮೂಲಗಳ ಅರ್ಥ ಮತ್ತು ವಿಧಗಳು, ಸಂಪನ್ಮೂಲಗಳ ಕೊರತೆ, ನಂತರ ಸಂಪನ್ಮೂಲಗಳ ಸಂರಕ್ಷಣೆ, ನಮ್ಮ ಪರಿಸರದ ಹೆಜ್ಜೆ ಗುರುತುಗಳು, ಹೆಜ್ಜೆ ಗುರುತುಗಳನ್ನು ಕಡಿಮೆ ಮಾಡುವ ಮಾರ್ಗ ಮಾರ್ಗೋಪಾಯಗಳು, ಇವುಗಳನ್ನು ನಾವು ಇಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ವಿದ್ಯಾರ್ಥಿಗಳು, ಮೊದಲನೇದಾಗಿ ನಮ್ಮ ನೈಸರ್ಗಿಕ ಸಂಪನ್ಮೂಲಗಳ ಅರ್ಥ ಹಾಗೂ ವಿಧಗಳನ್ನು ತಿಳ್ಕೊಳ್ಳೋಣ. ಮಕ್ಕಳೇ, ನೈಸರ್ಗಿಕ ಸಂಪನ್ಮೂಲಗಳು ಅಂತಂದ್ರೆ ನಿಸರ್ಗದತ್ತವಾಗಿ ತಾನೇ ತಾನಾಗಿ ಸಿಗುವಂತಹ ಒಂದು ಸಂಪನ್ಮೂಲಗಳು ಆಗಿದ್ದು, ಇವುಗಳಿಗೆ ನಾವು ಯಾವುದೇ ರೀತಿಯಾದಂತಹ ಹಣವನ್ನ ಕೊಡೋದಿಲ್ಲ. ನೈಸರ್ಗಿಕವಾಗಿ ಅವು ತಾನೇ ತಾನಾಗಿ ಮನುಷ್ಯನಿಗೆ ಸಿಗುತ್ತವೆ. ಈ ಮೊದಲು ನೀವು ನಮ್ಮ ಇಷ್ಟಗಳು ಅನಂತವಾಗಿದ್ದು ಅವುಗಳನ್ನು ಪೂರೈಸಿಕೊಳ್ಳಲು ಇರುವ ಸಂಪನ್ಮೂಲಗಳು ಮಿತವಾಗಿದ್ದು ಕೊರತೆಯ ಸಮಸ್ಯೆಗೆ ಕಾರಣವಾಗುತ್ತಿದೆ ಎಂಬುದನ್ನು ಹಿಂದೆ ತಿಳ್ಕೊಂಡಿದ್ದೀವಿ. ಸಂಪನ್ಮೂಲವೆಂಬುದು ಒಂದು ವಿಶಾಲ ಅರ್ಥವುಳ್ಳಂತಹ ಶಬ್ದ ಆಗಿದೆ. ಮಾನವರು ತಾವು ಕೈಗೊಳ್ಳುವ ಎಲ್ಲ ಆರ್ಥಿಕ ಚಟುವಟಿಕೆಗಳಾದಂತಹ ಉತ್ಪಾದನೆ, ವಿನಿಮಯ ಮತ್ತು ಅನುಭೋಗಗಳಲ್ಲಿ ಬಳಸುವ ಎಲ್ಲ ವಸ್ತುಗಳನ್ನು ಸೂಚಿಸುತ್ತದೆ. ವಿವಿಧ ಸಂಪನ್ಮೂಲಗಳಲ್ಲಿ ನೈಸರ್ಗಿಕ ಸಂಪನ್ಮೂಲಗಳು ಮಾನವನ ಬಳಕೆಗೆ ಲಭ್ಯವಿರುವ ಅತ್ಯಂತ ಪ್ರಮುಖವಾದಂಥವುಗಳಾಗಿವೆ. ಇವುಗಳು ನಿಸರ್ಗದ ಕೊಡುಗೆಗಳಾಗಿವೆ. ಅವುಗಳನ್ನು ಅವುಗಳಲ್ಲಿ ಅವುಗಳಲ್ಲದೆ ಮಾನವನ ಅವುಗಳಿಲ್ಲದೆ ಜೀವ ಮಾನವನ ಜೀವನವು ಸಾಧ್ಯವೇ ಇಲ್ಲವ ಇಲ್ಲ ಅನ್ನುವಂಥ ಮಟ್ಟಕ್ಕೆ ನಾವು ನೈಸರ್ಗಿಕ ಸಂಪನ್ಮೂಲಗಳನ್ನು ಅವಲಂಬಿಸಿದ್ದೇವೆ. ನೈಸರ್ಗಿಕ ಸಂಪನ್ಮೂಲಗಳಿಲ್ಲದೆ ಮಾನವನ ಜೀವನ ಮಾನವ ಭೂಮಿ ಮೇಲೆ ಜೀವಿಸಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಈ ನೈಸರ್ಗಿಕ ಸಂಪನ್ಮೂಲಗಳು ಮಾನವನ ಇರುವಿಕೆಗೆ, ಅವನ ಜೀವಂತಿಕೆಗೆ ಸಾಕ್ಷಿಯಾಗಿದೆ. ಯಾವುವು ಈ ನೈಸರ್ಗಿಕ ಸಂಪನ್ಮೂಲಗಳು? ಸೂರ್ಯನ ಕಿರಣಗಳು ಅಥವಾ ಸೂರ್ಯನ ರಶ್ಮಿ, ನೈಸರ್ಗಿಕ ಸಂಪನ್ಮೂಲವಾದಂತಹ ನೀರು, ಗಾಳಿ, ಅರಣ್ಯ, ಮಣ್ಣು, ಜೈವಿಕ ವೈವಿಧ್ಯತೆ, ಖನಿಜಗಳು, ಅದಿರುಗಳು ಇತ್ಯಾದಿಗಳು ಮಾನವನ ಜೀವಿತಕ್ಕೆ ಅತ್ಯಂತ ಪ್ರಮುಖವಾದಂತಹ ಒಂದು ವಸ್ತುಗಳಾಗಿವೆ. ಆದರೆ ಜಾಗತಿಕ ಜನಸಂಖ್ಯೆಯು ಏಳು ಶತಕೋಟಿಗಳಿಗಿಂತಲೂ ಅಧಿಕವಾಗಿ ಬೆಳೆದಿರುವುದರಿಂದ ಬಹಳಷ್ಟು ಜನರಿಗೆ ಕನಿಷ್ಠ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುವುದಕ್ಕೆ ಸಾಧ್ಯ ಆಗ್ತಿಲ್ಲ. ಈ ಅಧ್ಯಾಯದಲ್ಲಿ ಸಂಪನ್ಮೂಲಗಳ ಕೊರತೆ, ಪರಿಸರ ಸಂರಕ್ಷಣೆ ಮತ್ತು ನಮ್ಮ ಪರಿಸರದ ಹೆಜ್ಜೆ ಗುರುತಿನ ಪ್ರಮಾಣವನ್ನು ಕಡಿಮೆ ಮಾಡುವುದರ ಕುರಿತು ಅಧ್ಯಯನವನ್ನ ಮಾಡಲಿದ್ದೇವೆ. ಹಾಗಾದರೆ ಸಂಪನ್ಮೂಲಗಳು ಮಾನವನಿಗೆ ಅವಶ್ಯಕತೆಯ? ಸಂಪನ್ಮೂಲಗಳು ಬೇಕಾ? ಯಾವ ಸಂಪನ್ಮೂಲಗಳು? ಅವುಗಳ ಕೊರತೆ ಏಕುಂಟಾಗುತ್ತೆ? ಅವುಗಳಿಲ್ಲದೆ ಮಾನವ ಜೀವಿಸಲಿಕ್ಕೆ ಸಾಧ್ಯ ಇದೆಯಾ? ಇವುಗಳನ್ನೆಲ್ಲ ನಾವು ವಿಶ್ಲೇಷಣೆ ಮಾಡುವಂತಹ ಸಂದರ್ಭದಲ್ಲಿ ನೈಸರ್ಗದತ್ತವಾಗಿ ಮಾನವನ ಇರುವಿಕೆಗೆ, ಮಾನವನ ಜೀವನಕ್ಕೆ ಈ ನೈಸರ್ಗಿಕ ಸಂಪನ್ಮೂಲಗಳು ಅತ್ಯಂತ ಅವಶ್ಯಕವಾದಂತಹ ಒಂದು ಸೌಲಭ್ಯಗಳಾಗಿವೆ. ಇದನ್ನ ನಿಸರ್ಗ ತಾನೇ ತಾನಾಗಿ ಮನುಷ್ಯನಿಗೆ ಕೊಟ್ಟಿರುವಂತಹ ಬಳುವಳಿ. ಈ ನೈಸರ್ಗಿಕ ಸಂಪನ್ಮೂಲಗಳ ಅರ್ಥ ಮತ್ತು ವಿಧಗಳನ್ನು ತಿಳಿಯುವುದಾದ್ರೆ, ನೈಸರ್ಗಿಕವಾಗಿ ಲಭ್ಯವಿದ್ದು ತಾವಿದ್ದ ಸ್ವರೂಪದಲ್ಲಿಯೇ ಮೌಲ್ಯಯುತ ಎಂದು ಪರಿಗಣಿತವಾಗಿರುವ ವಸ್ತುಗಳನ್ನ ನೈಸರ್ಗಿಕ ಸಂಪನ್ಮೂಲಗಳು ಅಂತೇಳಿ ಕರೀಬಹುದು. ಆಹಾರ ಬೆಳೆಯಲು ಉಪಯುಕ್ತವಿರುವ ಮಣ್ಣು ನಮ್ಮ ಹಲವು ಚಟುವಟಿಕೆಗಳಿಗೆ ಮೂಲಾಧಾರವಾಗಿದ್ದು ಅದು ಜೀವನಾವಶ್ಯಕವಾದಂತಹ ಒಂದು ಸಂಪನ್ಮೂಲ ಆಗಿದೆ. ಅದರ ಜೊತೆಗೆ ನೀರು, ಹಲವು ಸೇವೆಗಳನ್ನು ಒದಗಿಸುವ ಮರಗಿಡಗಳು, ಜೀವಿಗಳು ಉಸಿರಾಡುವ ವಾಯು, ನಮ್ಮ ಹಲವಾರು ಉತ್ಪನ್ನಗಳಿಗೆ ಕಚ್ಚಾ ವಸ್ತುಗಳಾದಂತಹ ಅದಿರುಗಳು ಇತ್ಯಾದಿಗಳನ್ನು ಸಹ ನಾವು ಸಂಪನ್ಮೂಲಗಳು ಅಂತೇಳಿ ಕರಿತೀವಿ. ಇವುಗಳು ಇಲ್ಲದಿದ್ರೆ ನಮ್ಮ ಜೀವನ ಇಷ್ಟು ಆರಾಮವಾಗಿ ಆರಾಮದಾಯಕವಾಗುತ್ತಲೇ ಇರಲಿಲ್ಲ. ಒಂದ್ಸರಿ ಊಹೆ ಮಾಡ್ಕೊಳ್ಳಿ ಮಕ್ಕಳೇ, ಈ ಸಂಪನ್ಮೂಲಗಳನ್ನು ಹೊರತುಪಡಿಸಿ ಮಾನವ ಜೀವಿ ಇರಲಿಕ್ಕೆ ಸಾಧ್ಯನಾ? ಸಾಧ್ಯ ಇದೆಯಾ? ಸಾಧ್ಯನೇ ಇಲ್ಲ. ಅಂತಹ ಸಂಪನ್ಮೂಲಗಳು ಮನುಷ್ಯನಿಗೆ ನಿಸರ್ಗದತ್ತವಾಗಿ ತಾನೇ ತಾನಾಗಿ ದೊರಕಿವೆ. ನೈಸರ್ಗಿಕ ಸಂಪನ್ಮೂಲಗಳನ್ನ ಸಾಮಾನ್ಯವಾಗಿ ಪುನರುತ್ಪತ್ತಿ ಅಥವಾ ನವೀಕರಣ ಹೊಂದುವಂತಹ ನೈಸರ್ಗಿಕ ಸಂಪನ್ಮೂಲಗಳು ಹಾಗೂ ಮುಗಿದು ಹೋಗುವ ಅಥವಾ ನವೀಕರಿಸಲಾಗದಂತಹ ನೈಸರ್ಗಿಕ ಸಂಪನ್ಮೂಲಗಳು ಅಂತೇಳಿ ಎರಡು ವಿಧಗಳಾಗಿ ವರ್ಗೀಕರಿಸಬಹುದು. ಈ ಇವುಗಳನ್ನ ಅಭ್ಯ ಇವುಗಳ ಅಭ್ಯಾಸವನ್ನ ತಿಳ್ಕೊಳ್ತಾ ಹೋದ್ರೆ ಪುನರುತ್ಪತ್ತಿ ಅಥವಾ ನವೀಕರಣ. ಈ ಸಂಪನ್ಮೂಲಗಳನ್ನ ನಾವು ಎಷ್ಟೇ ಉತ್ಪತ್ತಿ ಮಾಡಿದ್ರೂ ಅದನ್ನ ಪುನಃ ನಾವು ಬಳಸ್ಬೋದು. ಒಂದ್ಸರಿ ಮುಗಿದು ಬಳಕೆ ಮಾಡೋದನ್ನ ಪುನಃ ಅದನ್ನು ಬಳಸ್ಬೋದು. ಅದನ್ನ ಪುನರುತ್ಪತ್ತಿ ಅಥವಾ ನವೀಕರಣ ಹೊಂದುವಂತ ನೈಸರ್ಗಿಕ ಸಂಪನ್ಮೂಲಗಳು ಅಂತ ಹೇಳ್ತಾರೆ. ಪುನರುತ್ಪತ್ತಿ ಅಥವಾ ನವೀಕರಣ ಹೊಂದುವ ನೈಸರ್ಗಿಕ ಸಂಪನ್ಮೂಲಗಳು. ಕೆಲವು ನೈಸರ್ಗಿಕ ಸಂಪನ್ಮೂಲಗಳನ್ನ ನಾವು ಬಳಸಿಕೊಳ್ಳುತ್ತಾ ಹೋದಂತೆ ಅವು ಪುನಃ ಪುನಃ ತಮ್ಮ ಮೂಲ ಸ್ವರೂಪವನ್ನ ಪಡೆದುಕೊಳ್ಳುತ್ತವೆ. ನಿರಂತರವಾಗಿ ನಮ್ಮ ಬಳಕೆಗೆ ದೊರಕುತ್ತವೆ. ಇಂತಹ ಸಂಪನ್ಮೂಲಗಳನ್ನ ನವೀಕರಣಗೊಳ್ಳುವ ಅಥವಾ ಪುನರುತ್ಪತ್ತಿ ಹೊಂದುವ ನೈಸರ್ಗಿಕ ಸಂಪನ್ಮೂಲಗಳು ಅಂತೇಳಿ ಕರಿತೀವಿ. ಇವು ಬರಿದಾಗೋದೇ ಇಲ್ಲ. ಬಳಸ್ ನಾವೆಷ್ಟು ಬಳಸಿದ್ರು ಸಹ ಅವು ಪುನರ್ ಉತ್ಪತ್ತಿ ಆಗ್ತಾ ಇರ್ತವೆ. ಇವುಗಳನ್ನ ಬರಿದಾಗದ ಸಂಪನ್ಮೂಲಗಳು ಅಂತಲೂ ಸಹ ಕರಿತೀವಿ. ಇವುಗಳನ್ನ ನಾವು ಬಳಸಿದಂತೆ ಪ್ರಕೃತಿಯು ತನ್ನ ನೈಸರ್ಗಿಕ ಪ್ರಕ್ರಿಯೆಗಳ ಮೂಲಕ ಇವುಗಳನ್ನ ಮತ್ತೆ ಮತ್ತೆ ತುಂಬಿಕೊಡುತ್ತದೆ. ಉದಾಹರಣೆಗೆ ಯಾವುವು ಪುನರುತ್ಪತ್ತಿಯಾಗುವಂತಹ ನೈಸರ್ಗಿಕ ಸಂಪನ್ಮೂಲಗಳು ಯಾವ ಮಕ್ಕಳೇ? ಯಾವುವು? ನೀರು, ಗುಡ್, ಗಾಳಿ, ವೆರಿ ಗುಡ್, ಅರಣ್ಯ, ಸೂರ್ಯರಶ್ಮಿ ಅಥವಾ ಸೂರ್ಯನ ಶಾಖ, ಮೀನುಗಳು ಮುಂತಾದವು. ಇವುಗಳನ್ನ ನಾವು ಎಷ್ಟೇ ಬಳಸಿದ್ರು ಎಂದೂ ಸಹ ಖಾಲಿ ಆಗೋದೇ ಇಲ್ಲ. ಇವು ಮುಗಿದು ಹೋಗೋದೇ ಇಲ್ಲ, ಪುನರ್ ಉತ್ಪತ್ತಿ ಆಗ್ತಾನೆ ಇರ್ತವೆ. ಇವುಗಳನ್ನ ಪುನರುತ್ಪತ್ತಿ ಅಥವಾ ನವೀಕರಣ ಹೊಂದುವಂತಹ ನೈಸರ್ಗಿಕ ಸಂಪನ್ಮೂಲಗಳು ಅಂತ ಹೇಳ್ತಾರೆ. ನೆಕ್ಸ್ಟ್, ಎರಡನೇದಾಗಿ ಮುಗಿದು ಹೋಗುವ. ನಾವು ಈ ಸಂಪನ್ಮೂಲಗಳನ್ನ ಬಳಸ್ತಾ ಹೋದ್ರೆ ಇವೇನಾಗುತ್ತವೆ? ಕೊನೆಗೊಂದು ಕಾಲಕ್ಕೆ ಖಾಲಿಯಾಗುತ್ತವೆ, ಮುಗಿದು ಹೋಗುತ್ತೆ. ಇಂತಹ ಸಂಪನ್ಮೂಲಗಳನ್ನ ಮುಗಿದು ಹೋಗುವಂತಹ ಸಂಪನ್ಮೂಲಗಳು ಅಂತ ಹೇಳ್ತಾರೆ. ಪ್ರಕೃತಿಯಲ್ಲಿ ಸಿಗುವಂತಹ ಕೆಲವೊಂದು ನೈಸರ್ಗಿಕ ಸಂಪನ್ಮೂಲಗಳು ನಾವು ಬಳಸಿದಂತೆ ಕ್ರಮೇಣ ಕಡಿಮೆಯಾಗಿ ಅಂತಿಮವಾಗಿ ಖಾಲಿಯಾಗುತ್ತವೆ ಅಥವಾ ಬರಿದಾಗುವ ಲಕ್ಷಣವನ್ನ ಹೊಂದಿದೆ. ಇವುಗಳ ಸೃಷ್ಟಿ ಮತ್ತೆ ಸಾಧ್ಯವಿಲ್ಲ. ಇಂತಹ ಸಂಪನ್ಮೂಲಗಳನ್ನ ಮುಗಿದು ಹೋಗುವಂತಹ ಸಂಪನ್ಮೂಲಗಳು ಅಂತ ಕರಿತೀವಿ. ಉದಾಹರಣೆಗೆ ಕಬ್ಬಿಣದ ಅದಿರು, ತಾಮ್ರ, ಚಿನ್ನ, ಮ್ಯಾಂಗನೀಸ್, ಬಾಕ್ಸೈಟ್ ಮುಂತಾದಂತಹ ಖನಿಜಗಳು, ಕಲ್ಲಿದ್ದಲು, ಪೆಟ್ರೋಲಿಯಂ, ನೈಸರ್ಗಿಕ ಅನಿಲ, ಯುರೇನಿಯಂ, ಥೋರಿಯಂ ಮುಂತಾದಂತಹ ಇಂಧನ ಮೂಲಗಳು ನಾವು ಯಥೇಚ್ಛವಾಗಿ ಬಳಸಿದಂತೆ ಅವು ಒಂದಲ್ಲ ಒಂದಿನ ಖಾಲಿಯಾಗುತ್ತವೆ. ಇವುಗಳನ್ನ ನಿಸರ್ಗ ತನ್ನ ಪ್ರಕ್ರಿಯೆಯ ಮೂಲಕ ಮತ್ತೆ ತುಂಬಿಕೊಡಲು ಸಾಧ್ಯವಿಲ್ಲದ್ದರಿಂದ ಇವುಗಳಿಗೆ ನವೀಕರಿಸಲಾಗದಂತಹ ಸಂಪನ್ಮೂಲಗಳು ಅಥವಾ ಮುಗಿದು ಹೋಗುವ ಸಂಪನ್ಮೂಲಗಳು ಅಂತ ಹೇಳಿ ಕರಿತೀವಿ. ಇವುಗಳನ್ನು ನಾವು ಬಳಸಿದಂತೆಲ್ಲ ಕೊನೆಗೆ ಇವು ಖಾಲಿಯಾಗುತ್ತವೆ. ಪುನರುತ್ಪತ್ತಿ ಹೊಂದುವ ಅಥವಾ ನವೀಕರಣ ಹೊಂದುವಂತಹ ಸಂಪನ್ಮೂಲಗಳಂತೆ ಇವುಗಳು ಮತ್ತೆ ಮತ್ತೆ ತುಂಬಿಸಲಿಕ್ಕೆ ಸಾಧ್ಯ ಇಲ್ಲ. ಖಾಲಿ ಆಯಿತು ಅಂತಂದ್ರೆ ಅದನ್ನ ಪುನಃ ನವೀಕರಿಸಲಿಕ್ಕೆ, ತುಂಬಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹ ಸಂಪನ್ಮೂಲಗಳನ್ನ ಮುಗಿದು ಹೋಗುವ ಸಂಪನ್ಮೂಲಗಳು, ನವೀಕರಿಸಲಾಗದಂತಹ ಸಂಪನ್ಮೂಲಗಳು ಅಂತ ಹೇಳಿ ಕರೀತಾರೆ. ನಂತರ ಸಂಪನ್ಮೂಲಗಳ ಕೊರತೆ. ಸಂಪನ್ಮೂಲಗಳ ಕೊರತೆ ಯಾವ ರೀತಿ ಆಗ್ತಿದೆ, ಯಾವ ಕಾರಣಗಳಿಂದ ಸಂಪನ್ಮೂಲಗಳು ಬರಿದಾಗ್ತಿವೆ, ಕೊರತೆ ಆಗ್ತಿದೆ ಅನ್ನೋದಾದ್ರೆ ಮಕ್ಕಳೇ, ನಮ್ಮ ಎಲ್ಲಾ ಮೂಲ ಅವಶ್ಯಕತೆಗಳಾದಂತಹ ಆಹಾರ, ವಸತಿ, ಬಟ್ಟೆ ಮುಂತಾದವುಗಳನ್ನ ವಿವಿಧ ನೈಸರ್ಗಿಕ ಸಂಪನ್ಮೂಲಗಳಾದಂತಹ ಗಾಳಿ, ನೀರು, ಮಣ್ಣು, ಅದಿರು, ಕಲ್ಲಿದ್ದಲು, ಪೆಟ್ರೋಲಿಯಂ, ಪ್ರಾಣಿ ಹಾಗೂ ಸಸ್ಯ ಸಂಕುಲ ಇತ್ಯಾದಿಗಳಿಂದ ಪೂರೈಸಿಕೊಳ್ಳುತ್ತವೆ. ಆದರೆ ಇನ್ನು ಎಷ್ಟು ದಿನಗಳವರೆಗೆ ಈ ಅಮೂಲ್ಯ ಸಂಪನ್ಮೂಲಗಳು ನಮ್ಮ ಬಳಕೆ ನಮ್ಮ ಬಳಕೆಗೆ ಲಭ್ಯ ಆಗುತ್ತವೆ? ಏರುಗತಿಯಲ್ಲಿರುವಂತಹ ಜನಸಂಖ್ಯೆಯಲ್ಲದೆ ತೀವ್ರಗೊಳ್ಳುತ್ತಿರುವಂತಹ ಔದ್ಯೋಗೀಕರಣ, ನಗರೀಕರಣಗಳು ಸಂಪನ್ಮೂಲಗಳ ಬೇಡಿಕೆಯನ್ನ ಅಗಾಧವಾಗಿ ಹೆಚ್ಚಿಸ್ತಾ ಇವೆ. ಅದರಲ್ಲೂ ಸದಾ ಹೆಚ್ಚುತ್ತಿರುವ ಮಾನವನ ಇಷ್ಟಗಳಿಗೆ ಹೋಲಿಸಿದರೆ ಸಂಪನ್ಮೂಲಗಳು ತುಂಬಾ ಕಡಿಮೆ ಪ್ರಮಾಣದಲ್ಲಿ ಲಭ್ಯ ಆಗ್ತವೆ. ತೀರಿ ಹೋಗುವ ಸಂಪನ್ಮೂಲಗಳು ನಿರ್ದಿಷ್ಟ ಪ್ರಮಾಣದಲ್ಲಿ ಲಭ್ಯವಿದ್ದು ಬಳಕೆ ಹೆಚ್ಚಿದಂತೆ ಅವುಗಳ ಪ್ರಮಾಣ ಕುಸಿತಾ ಇದೆ. ಪುನರುತ್ಪತ್ತಿ ಹೊಂದುವ ಸಂಪನ್ಮೂಲಗಳನ್ನು ಅವುಗಳ ಪುನರುಜ್ಜೀವನದ ದರಕ್ಕಿಂತ ತೀವ್ರವಾಗಿ ಬಳಕೆ ಮಾಡಲಾಗ್ತಿದೆ. ಕೊರತೆಯನ್ನ ಅಧಿಕಗೊಳ್ಳು ಕೊರತೆಯನ್ನ ಅಧಿಕಗೊಳಿಸುತ್ತಿರುವ ಪ್ರಮುಖ ಅಂಶಗಳು ಈ ಕೆಳಕಂಡಂತಿರುವುದನ್ನು ನಾವು ಕಾಣಬಹುದು. ಯಾವ ಕಾರಣದಿಂದ ಸಂಪನ್ಮೂಲಗಳ ಕೊರತೆ ಹೆಚ್ಚಾಗ್ತಿದೆ, ಯಾವ ಕಾರಣಕ್ಕೆ ಸಂಪನ್ಮೂಲಗಳು ಬರಿದಾಗ್ತಿವೆ ಅನ್ನೋದನ್ನು ನಾವು ಗಮನಿಸಬೇಕಾದ್ರೆ, ಮೊದಲನೇದಾಗಿ ಮಿತಿ ಮೀರುತ್ತಿರುವಂತಹ ಜನಸಂಖ್ಯೆ. ರಾಜ್ಯ ಮತ್ತು ದೇಶಕ್ಕೆ ಹೋಲಿಸಿದರೆ ಜನಸಂಖ್ಯೆ ತೀವ್ರಗತಿಯಲ್ಲಿ ಹೆಚ್ಚಾಗ್ತಿದೆ. ಈ ಹೆಚ್ಚಾಗುತ್ತಿರುವಂತಹ ಜನಸಂಖ್ಯೆಗೆ ಬೇಕಾದಂತಹ ಆಹಾರ, ಮೂಲಭೂತ ಸೌಕರ್ಯಗಳ ಉತ್ಪಾದನೆಗೆ ನೈಸರ್ಗಿಕ ಸಂಪನ್ಮೂಲಗಳನ್ನು ಬಳಕೆ ಮಾಡಿಕೊಳ್ಳುತ್ತದೆ. ಯಥೇಚ್ಛವಾಗಿ ಎಗ್ಗಿಲ್ಲದೆ ನೈಸರ್ಗಿಕ ಸಂಪನ್ಮೂಲಗಳ ಬಳಕೆಯಿಂದ ಮುಗಿದು ಹೋಗುವಂತಹ ಸಂಪನ್ಮೂಲಗಳು ಖಾಲಿಯಾಗ್ತಾ ಇದೆ. ಜನಸಂಖ್ಯೆಗೆ ಆಹಾರ ಮತ್ತು ವಸತಿ ಸೌಕರ್ಯ ಒದಗಿಸಲು ಹೆಚ್ಚುವರಿ ಜಮೀನು ಬೇಕಾಗ್ತಿದೆ. ಇದಕ್ಕೆ ಅರಣ್ಯಗಳನ್ನ ಕೃಷಿ ಭೂಮಿಯನ್ನಾಗಿ ಕೃಷಿ ಭೂಮಿಯನ್ನ ವಸತಿ, ವಾಣಿಜ್ಯಿಕ ಮತ್ತು ಔದ್ಯಮಿಕ ಭೂಮಿಯಾಗಿ ಮಾರ್ಪಡಿಸಿ ಪೂರೈಸಿಕೊಳ್ತಿದ್ದೀವಿ. ಇದರಿಂದ ವ್ಯವಸಾಯದ ಭೂಮಿಯ ಪ್ರಮಾಣ ಕಡಿಮೆ ಆಗ್ತಿದೆ, ಅರಣ್ಯಗಳ ಪ್ರಮಾಣ ಕಡಿಮೆ ಆಗ್ತಿದೆ. ಇದರಿಂದ ಆಹಾರದ ಉತ್ಪಾದನೆಯಲ್ಲೂ ಸಹ ಕಡಿಮೆ ಉತ್ಪಾದನೆ ಆಗ್ತಿದ್ದು, ಹೆಚ್ಚಾಗುತ್ತಿರುವಂತಹ ಜನಸಂಖ್ಯೆಗೆ ಬೇಕಾದಂತಹ ಸಂಪನ್ಮೂಲಗಳನ್ನ, ಬೇಡಿಕೆಯನ್ನ ಪೂರೈಸಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಇದರಿಂದ ನೈಸರ್ಗಿಕ ಸಂಪನ್ಮೂಲಗಳ ಕೊರತೆ ಉಂಟಾಗಿದೆ. ಎರಡನೇದಾಗಿ ಹೆಚ್ಚುತ್ತಿರುವಂತಹ ಔದ್ಯೋಗೀಕರಣ. ಜನಸಂಖ್ಯೆ ಹೆಚ್ಚಾದಂತೆ ಜನಸಂಖ್ಯೆಯ ಮೂಲಭೂತ ಜನರ ಮೂಲಭೂತ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಬೇಕಾದ್ರೆ ಅವರೇನ್ ಮಾಡಬೇಕು? ಯಾವುದಾದ್ರೂ ಒಂದು ಉದ್ಯೋಗದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಬೇಕು. ಈ ಉದ್ಯೋಗಗಳಲ್ಲಿ ತೊಡಗಿಸಿಕೊಳ್ಬೇಕು ಅಂತಂದ್ರೆ ಉದ್ಯಮಗಳ ಸಂಖ್ಯೆ ಹೆಚ್ಚಿಸಿಕೊಳ್ಬೇಕು. ಉದ್ಯಮಗಳ ಸಂಖ್ಯೆ ಹೆಚ್ಚಿದಂತೆ ಅದಿರು, ಕಚ್ಚಾ ತೈಲ ಮತ್ತು ನೀರಿನ ಹೊರತೆಗೆಯುವಿಕೆ ಅಧಿಕವಾಗ್ತಿದೆ. ಹಲವಾರು ಗಣಿಗಳು, ತೈಲ ಬಾವಿಗಳು ಮತ್ತು ಜಲಮೂಲಗಳು ಬರಿದಾಗ್ತಿವೆ. ಮಕ್ಕಳೇ, ಹತ್ತು ಐದು ಹತ್ತು ವರ್ಷಗಳ ಹಿಂದೆ ಕಾಲಕ್ಕೆ ತಕ್ಕಂತೆ ಮಳೆಯಾಗ್ತಿತ್ತು. ಅನೇಕ ತೆರೆದ ಬಾವಿಗಳಲ್ಲಿ ನೀರು ಬರ್ತಿತ್ತು, ಬೋರ್ವೆಲ್ಗಳಲ್ಲಿ ನೀರು ಬರ್ತಿತ್ತು. ಇತ್ತೀಚೆಗೆ ನೋಡಿ ಉಷ್ಣಾಂಶ ಅಧಿಕ ಆಗ್ತಿದೆ, ಕಾಲಕ್ಕೆ ಸರಿಯಾಗಿ ಮಳೆ ಆಗ್ತಿಲ್ಲ. ಐನೂರು ಅಡಿ, ಸಾವಿರ ಅಡಿ ಹೊರದ್ರೂ ಸಹ ಅಂತರ್ಜಲ ಸಿಗ್ತಿಲ್ಲ. ಏನಾಯಿತು? ನೀರು ಇಲ್ಲ, ಖಾಲಿಯಾಗಿದೆ. ಯಾಕೆ? ಹೆಚ್ಚುತ್ತಿರುವಂತಹ ಜನಸಂಖ್ಯೆ ಅಂತರ್ಜಲದಲ್ಲಿರುವಂತಹ ನೀರನ್ನು ಸಹ ಖಾಲಿ ಮಾಡ್ತಿದೆ. ಕಾಲಕ್ಕೆ ಸರಿಯಾಗಿ ಮಳೆ ಆಗ್ತಿಲ್ಲ, ಮಳೆ ಆಗ್ಲಿಕ್ಕೆ ಅರಣ್ಯಗಳಿಲ್ಲ, ಉಷ್ಣಾಂಶ ಹೆಚ್ಚಾಗ್ತಿದೆ. ಈ ನಿಟ್ಟಿನಲ್ಲಿ ಔದ್ಯೋಗೀಕರಣದ ಪ್ರಭಾವದಿಂದ ಸಂಪನ್ಮೂಲಗಳು ಕೊರತೆ ಉಂಟಾಗ್ತಿದೆ. ನಂತರ ಮೂರನೇದಾಗಿ ವಿಸ್ತರಣೆಯಾಗುತ್ತಿರುವಂತಹ ನಗರ ಪ್ರದೇಶಗಳು, ಜಿಲ್ಲಾ ಕೇಂದ್ರಗಳಿರ್ಬೋದು, ತಾಲೂಕು ಕೇಂದ್ರಗಳಾಗಿರ್ಬೋದು, ಜನಸಂಖ್ಯೆ ಹೆಚ್ಚಾದಂತೆ ಪ್ರದೇಶಗಳು ಜನವಸತಿ ಪ್ರದೇಶಗಳಾಗಿ ನಿರ್ಮಾಣ ಆಗ್ತಿವೆ. ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ವಾಸವಾಗಿರುವುದನ್ನ ನಾವು ನಗರ ಪ್ರದೇಶ ಎಂತೇವೆ. ಅಂತಹ ಪ್ರದೇಶಗಳಲ್ಲಿ ಸಹಜವಾಗಿ ಸಂಪನ್ಮೂಲ ವಿಸ್ತರಣೆಯಾಗುತ್ತಿರುವ ನಗರ ಪ್ರದೇಶಗಳು. ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ವಾಸವಾಗಿರುವುದನ್ನ ನಾವು ನಗರ ಪ್ರದೇಶ ಅಂತ ಅಂತ ಕರಿತೀವಿ. ಅಂತಹ ಪ್ರದೇಶಗಳಲ್ಲಿ ಸಹಜವಾಗಿ ಸಂಪನ್ಮೂಲಗಳ ಬಳಕೆ ಮತ್ತು ತ್ಯಾಜ್ಯ ಉತ್ಪಾದನಾ ಪ್ರಮಾಣವು ಅತ್ಯಧಿಕವಾಗಿರುತ್ತದೆ. ಇದು ಸಂಪನ್ಮೂಲಗಳ ಪ್ರಮಾಣ ಹಾಗೂ ಗುಣಮಟ್ಟಗಳೆರಡನ್ನೂ ಕಡಿಮೆ ಮಾಡುವಂತಹ ಒಂದು ಸನ್ನಿವೇಶಕ್ಕೆ ಆ ಜನಸಂಖ್ಯೆಯನ್ನು ತರುತ್ತದೆ. ನೂರಾರು ಕಿಲೋಮೀಟರ್ಗಳ ದೂರದಿಂದ ನೀರು ಪಡೆದು ಆ ಶುದ್ಧ ನೀರನ್ನ ಕುಟುಂಬಗಳು ಮತ್ತು ಉದ್ಯಮಗಳು ಅದನ್ನ ಕೊಳಚೆ ನೀರಾಗಿ ಪರಿವರ್ತಿಸುವಂತಹ ಸಂಕಷ್ಟವನ್ನ ಊಹಿಸಿಕೊಂಡ್ರೆ ನಗರೀಕರಣದ ಪರಿಣಾಮವನ್ನು ಅರ್ಥೈಸಿಕೊಳ್ಳಬಹುದಾಗಿದೆ. ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ನಗರ ಪ್ರದೇಶಗಳಲ್ಲಿ ವಲಸೆ ಹೋದಂತಹ ಜನರು ವಾಸ ಮಾಡುವಂಥದ್ದು ಹೆಚ್ಚಾಗ್ತದೆ. ನಗರ ಪ್ರದೇಶಗಳಲ್ಲಿ ಸ್ಥಾಪನೆ ಆಗಿರುವಂತಹ ಕೈಗಾರಿಕೆಗಳು, ಅನೇಕ ಉದ್ಯಮಗಳು ಜನಸಂದಣಿಯನ್ನು ಹೆಚ್ಚಿಸುತ್ತಿದೆ. ನಗರ ಪ್ರದೇಶಗಳಿಂದ ಅನೇಕ ಜನ ಉದ್ಯೋಗವನ್ನು ಅರಸಿ ನಗರಗಳಲ್ಲಿ ಹೋಗಿ ನೆಲೆ ನಿಲ್ಲುತ್ತಿದ್ದಾರೆ. ಇದರಿಂದ ಅಲ್ಲಿ ನೆಲೆ ನಿಂತಹ ಜನರಿಗೆ ಬೇಕಾಗುವಂತಹ ನೀರು, ಮೂಲಭೂತ ಸೌಕರ್ಯಗಳು ಮುಂತಾದವುಗಳನ್ನು ಒದಗಿಸಿಕೊಡುವುದರ ಜೊತೆಗೆ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು, ಉದ್ಯೋಗವನ್ನು ಇವುಗಳನ್ನು ಒದಗಿಸಿಕೊಡುವಂಥದ್ದು ಸರ್ಕಾರದ ಜವಾಬ್ದಾರಿಯಾಗಿರುತ್ತೆ. ಆ ನಿಟ್ಟಿನಲ್ಲಿ ಅವುಗಳನ್ನು ಒದಗಿಸಿಕೊಡಬೇಕು ಅಂತಂದ್ರೆ ನೈಸರ್ಗಿಕ ಸಂಪನ್ಮೂಲಗಳನ್ನು ಅವಲಂಬಿಸಿ ಅವುಗಳನ್ನು ಜನರಿಗೆ ತಲುಪಿಸಬೇಕು ಅಂದರೆ ಸರ್ವೇ ತಲುಪಿಸಲಿಕ್ಕೆ ಸಂಪನ್ಮೂಲಗಳು ಬೇಕೇ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಆ ನೈಸರ್ಗಿಕ ಸಂಪನ್ಮೂಲಗಳ ಬಳಕೆ ಹೆಚ್ಚಾಗ್ತಿದೆ. ಒಂದು ಕಡೆ ಅವುಗಳ ಬಳಕೆಯಿಂದ ಕೊರತೆಯೂ ಸಹ ಹೆಚ್ಚಾಗ್ತಿದೆ. ನಂತರ ನಾಲ್ಕನೆಯದು ವಾಯು ಮಾಲಿನ್ಯ. ಪಳೆಯುಳಿಕೆ ಇಂಧನಗಳಾದಂತಹ ಕಲ್ಲಿದ್ದಲು, ಡೀಸೆಲ್, ಪೆಟ್ರೋಲ್ ಇವುಗಳ ದಹಿಸುವಿಕೆಯಿಂದ ದಹಿಸುವಿಕೆ ಉರಿಯುವಿಕೆಯಿಂದಾಗಿ ಹಾನಿಕಾರಕ ಅಂಶಗಳಾದಂತಹ ಇಂಗಾಲದ dioxide, hydrogen sulphate hydrogen sulphate, ಮಸಿ, ಧೂಳು ಮುಂತಾದವುಗಳು ವಾಯುಮಂಡಲವನ್ನು ಪ್ರವೇಶಿಸಿ ಅದನ್ನು ಮಲಿನ ಮಲಿನಗೊಳಿಸುತ್ತವೆ. ಇದರಿಂದ ಶುದ್ಧ ವಾಯುವಿನ ಲಭ್ಯತೆ ಕಡಿಮೆ ಆಗ್ತದೆ. ಮಕ್ಕಳೇ, ದಿನನಿತ್ಯ ನಾವು ನೋಡ್ತೀವಿ, ಅನೇಕ ವಾಹನಗಳು ಸಂಚಾರ ಮಾಡುತ್ತವೆ, ರೈಲುಗಳು ಸಂಚಾರ ಮಾಡುತ್ತವೆ. ಇವುಗಳಿಂದ ಏನಾಗ್ತದೆ, ವಾಹನ ಮತ್ತು ಕೈಗಾರಿಕೆಗಳು, ರೈಲುಗಳು ಇವುಗಳಿಂದ ಬರುವಂತಹ ವಿಷಯುಕ್ತ ಅನಿಲ ಮನುಷ್ಯ ಉಸಿರಾಡಿರುವಂತಹ ಗಾಳಿಯಲ್ಲಿ ಸೇರ್ಪಡೆಯಾಗ್ತದೆ. ಇದರಿಂದ ಮನುಷ್ಯನಿಗೆ ಅನೇಕ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಬರುವುದರ ಜೊತೆಗೆ ವಾತಾವರಣವೂ ಸಹ ತಿಳಿಯಾಗಿಲ್ಲ, ವಾತಾವರಣವೂ ಸಹ ಕಲುಷಿತ ಆಗ್ತಿದೆ, ವಾಯು ಮಲಿನ ಆಗ್ತಿದೆ. ಇದಕ್ಕೆ ಮೂಲ ಕಾರಣ ಯಾರು? ನೈಸರ್ಗಿಕವಾಗಿರುವಂತಹ ಪ್ರಾಣಿ ಪಕ್ಷಿಗಳ, ಕಾಡಿನಲ್ಲಿರುವಂತಹ ಕ್ರೂರ ಮೃಗಗಳ ಅಲ್ಲ, ಇವುಗಳ ಯಾವುವೂ ಅಲ್ಲ. ಪರಿಸರ ಮಾಲಿನ್ಯಕ್ಕೆ ಕಾರಣವಾದಂತಹ ಏಕೈಕ ವ್ಯಕ್ತಿ, ಏಕೈಕ ಜೀವಿ ಮಾನವ. ಮಾನವನನ್ನು ಬಿಟ್ಟರೆ ಪರಿಸರದಲ್ಲಿರುವಂತಹ ಯಾವುದೇ ಒಂದು ಜೀವಿಯಿಂದ ಪರಿಸರಕ್ಕೆ ಹಾನಿ ಇಲ್ಲ, ಹಾನಿ ಸಾಧ್ಯ ಇಲ್ಲ. ಅದು ಕೇವಲ ಮಾನವ ಜೀವಿಯಿಂದ ಮಾತ್ರ ಸಾಧ್ಯ. ನಂತರ ಐದನೇದಾಗಿ ಜಲಮಾಲಿನ್ಯ ಮತ್ತು ಭೂಸವಕಳಿ. ಜಲಮಾಲಿನ್ಯ ಮತ್ತು ಭೂಸವಕಳಿ.
ಮಾನವರ ಆಸ್ಪತ್ರೆಗಳ, ಉದ್ಯಮಗಳ ಹಾಗೂ ಇತರೆ ತ್ಯಾಜ್ಯಗಳನ್ನು ಬಯಲಿನಲ್ಲಿ ಸುಡುವುದರಿಂದ ಅಲ್ಲಿನ ಭೂಮಿ ಮತ್ತೆ ನೀರಿನ ಉಪಯುಕ್ತತೆ ಕಡಿಮೆಯಾಗ್ತದೆ. ಕೃಷಿ ಹಾಗೂ ಕುಟುಂಬಗಳ ಚಟುವಟಿಕೆ ಇವುಗಳ ದೆಸೆಯಿಂದ ಜಲಮಾಲಿನ್ಯ ಉಂಟಾಗ್ತದೆ. ಇವುಗಳ ಕಾರಣದಿಂದಾಗಿ ಭೂಮಿಯ ಫಲವತ್ತತೆ ನಶಿ ನಶಿಸಿ ಉತ್ಪಾದನೆಯು ಸಹ ಕಡಿಮೆ ಆಗಿದೆ. ಹೀಗೆ ಏರುತ್ತಿರುವಂತಹ ಜನಸಂಖ್ಯೆ, ಅವರವರ ಚಟುವಟಿಕೆಗಳು ಸಂಪನ್ಮೂಲಗಳ ಕೊರತೆಯನ್ನು ಹೆಚ್ಚಿಸಿ ಅವುಗಳ ಗುಣಮಟ್ಟದ ನಷ್ಟಕ್ಕೂ ಕಾರಣ ಆಗ್ತದೆ. ಈ ಜಲಮಾಲಿನ್ಯ ಮತ್ತು ಭೂಮಾಲಿನ್ಯದ ಭೂ ಭೂಮಿಯ ಸವಕಳಿಯನ್ನು ನಾವು ಗಮನಿಸುವುದಾದರೆ, ನಗರಗಳು ಹೆಚ್ಚಾಗುತ್ತಿರುವಂತಹ ನಿಟ್ಟಿನಲ್ಲಿ ನಗರಗಳಿಂದ ಹೊರಬರುವಂತಹ ತ್ಯಾಜ್ಯವಾದಂತಹ ನೀರು, ಚರಂಡಿಗಳಿಂದ ಬರುವಂತಹ ನೀರು ನೀರಿನ ಮೂಲಗಳಿಗೆ ಬೆರೆತು ನೀರು ಮಲಿನವಾಗ್ತದೆ. ಅನೇಕ ಜಲಚರ ಪ್ರಾಣಿಗಳು ಈ ಒಂದು ನೀರನ್ನು ಸೇವಿಸಿ ಅವು ಸಹ ಸಾವನ್ನಪ್ಪುತ್ತವೆ. ಜೊತೆಗೆ ಕೆಟ್ಟದಾದಂಥ ವಾಸನೆ ಸೃಷ್ಟಿಯಾಗಿ ಅದರ ಸುತ್ತಲೂ ವಾಸಿಸುವಂತಹ ಜನರಿಗೆ ಅನೇಕ ರೀತಿಯಾದಂತಹ ರೋಗ ರುಜಿನಗಳು ಬರುತ್ತವೆ. ಜೊತೆಗೆ ಸ್ಲಮ್ ಏರಿಯಾಗಳು ಉದ್ಭವ ಆಗ್ತಿದೆ. ಈ ನೀರನ್ನು ಕುಡಿದಂಥ ಅನೇಕ ಜನರಿಗೆ ಕಾಯಿಲೆಗಳು ಬರ್ತಿವೆ. ನಂತರ ಭೂಮಿಯ ಸವಕಳಿ, ಮಣ್ಣು ತನ್ನ ಫಲವತ್ತತೆಯನ್ನ ಕಳೆದುಕೊಳ್ತಿದೆ. ರಾಸಾಯನಿಕ ಗೊಬ್ಬರಗಳ ಬಳಕೆ, ರಾಸಾಯನಿಕ ವಸ್ತುಗಳ ಬಳಕೆ, ಕೈಗಾರಿಕೆಗಳಿಂದ ಹೊರಬರುವಂತಹ ತ್ಯಾಜ್ಯ ಮಣ್ಣಿನಲ್ಲಿ ಕಲೆ ಬೆರೆತು ಅಥವಾ ಕಲೆತುಕೊಂಡು ಆ ಮಣ್ಣು ತನ್ನ ಫಲವತ್ತತೆಯನ್ನು ಕಳೆದುಕೊಳ್ತಿದೆ. ಈ ನಿಟ್ಟಿನಲ್ಲಿ ಮಣ್ಣಿನ ಸವಕಳಿ ಮತ್ತೆ ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳು ನಾಶ ಆಗ್ತಿರೋದನ್ನು ನಾವು ಕಾಣಬಹುದಾಗಿದೆ. ಆದರೆ ಈ ಕೊರತೆಗಳನ್ನ ಈ ಕೆಳಗೆ ಸೂಚಿಸಿದಂತಹ ಕ್ರಮಗಳ ಪಾಲನೆಯಿಂದ ತಡೆಗಟ್ಟಬಹುದಾಗಿದೆ. ಯಾವ ಯಾವ ಕ್ರಮಗಳನ್ನು ಕೈಗೊಂಡಾಗ ಈ ಒಂದು ನೈಸರ್ಗಿಕ ಸಂಪನ್ಮೂಲಗಳ ಕೊರತೆಯನ್ನು ನೀಗಿಸಬಹುದು? ಮೊದಲನೇದಾಗಿ, ಒಂದು, ನೈಸರ್ಗಿಕ ಸಂಪನ್ಮೂಲಗಳ ಕೊರತೆಯನ್ನ ನೀಗಿಸಲು ಈ ಕೆಳಕಂಡಂತಹ ಕ್ರಮಗಳನ್ನು ಕೈಗೊಳ್ಳಬಹುದು. ಒಂದು, ಸಂಪನ್ಮೂಲಗಳ ಹೊಸ ಮೂಲಗಳ ಪರಿಶೋಧನೆ ಮತ್ತು ಆವಿಷ್ಕಾರ. ಹೊಸ ಮೂಲಗಳ ಹೊಸದಾದಂತಹ ನೈಸರ್ಗಿಕ ಸಂಪನ್ಮೂಲಗಳ ಪರಿಶೋಧನೆ ಮತ್ತು ಆವಿಷ್ಕಾರ.
ಇದರಿಂದ ಅತಿಯಾದ ನೈಸರ್ಗಿಕ ಸಂಪನ್ಮೂಲಗಳ ಬಳಕೆಯನ್ನ ಕಡಿಮೆ ಮಾಡಬಹುದು ಮತ್ತೆ ಹೊಸದಾದನ್ನ ಆವಿಷ್ಕರಿಸುವುದರಿಂದ ಸಂಪನ್ಮೂಲಗಳ ಉಳಿಕೆ ಸಾಧ್ಯ ಆಗುತ್ತೆ. ಎರಡನೇದಾಗಿ ಪರ್ಯಾಯ ಹಾಗೂ ಬದಲಿ ವಸ್ತುಗಳ ಆವಿಷ್ಕಾರ. ಆ ವಸ್ತುವಿಗೆ ಬದಲಾಗಿ ಬೇರೆ ವಸ್ತುವನ್ನ ಬಳಸುವಂಥದ್ದು. ಉದಾಹರಣೆಗೆ ಕಲ್ಲಿದ್ದಲು ಆಧಾರಿತ ಇಂಧನದ ಬದಲಾಗಿ ಸೌರ ಹಾಗೂ ಪವನ ಶಕ್ತಿ, ಡೀಸೆಲ್ನ ಬದಲಾಗಿ ಎಥೆನಾಲ್, ಕಟ್ಟಿಗೆ ಪೀಠೋಪಕರಣಗಳ ಬದಲಾಗಿ ಪ್ಲಾಸ್ಟಿಕ್ ಪೀಠೋಪಕರಣಗಳು ಇತ್ಯಾದಿ. ಇವುಗಳ ಬಳಕೆಯಿಂದ ಕಲ್ಲಿದ್ದಲಿನ ಬಳಕೆಯ ಬದಲಾಗಿ ಎಥೆನಾಲ್ ಅನ್ನು ಬಳಸುವುದರಿಂದ, ಸೌರಶಕ್ತಿಯನ್ನು ಬಳಸುವುದರಿಂದ ಕಲ್ಲಿದ್ದಲಿನ ಉಳಿಕೆ ಸಾಧ್ಯ ಆಗುತ್ತೆ. ಮರದ ಸಾಮಾನುಗಳ ಬದಲಾಗಿ ಪ್ಲಾಸ್ಟಿಕ್ ಸಾಮಾನುಗಳನ್ನು ಬಳಸುವುದರಿಂದ ಮರ ಕಡಿಯುವುದನ್ನು ತಪ್ಪಿಸಬಹುದು. ಈ ರೀತಿ ಅರಣ್ಯಗಳ ಸಂರಕ್ಷಣೆ ಸಾಧ್ಯ ಆಗುತ್ತೆ. ಬದಲಿ ವಸ್ತುಗಳ ಬಳಕೆಯಿಂದ ಪರಿಸರವು ಸಹ ಉತ್ತಮವಾಗಿರುತ್ತೆ. ಮೂರನೇದಾಗಿ ಸಂಪನ್ಮೂಲಗಳ ಬಳಕೆಯ ದಕ್ಷತೆಯನ್ನ ಹೆಚ್ಚಿಸುವುದು. ಉದಾಹರಣೆಗೆ ಟೂ ಸ್ಟ್ರೋಕ್ ಇಂಜಿನ್ಗಳ ಬದಲಿಗೆ ನಾಲ್ಕು ಸ್ಟ್ರೋಕ್ ಇಂಜಿನ್ಗಳ ಇಂಜಿನ್ಗಳನ್ನ ಬಳಕೆ ಮಾಡುವುದರಿಂದ ಇವು ತೈಲವನ್ನ ಕಡಿಮೆ ಬಳಸುತ್ತವೆ. ಟೂ ಸ್ಟ್ರೋಕ್ ಇಂಜಿನ್ಗಳಿಗೆ ಬದಲಾಗಿ ಫೋರ್ ಸ್ಟ್ರೋಕ್ ಇಂಜಿನ್ಗಳನ್ನು ಬಳಸುವುದರಿಂದ ಫೋರ್ ಸ್ಟ್ರೋಕ್ ಇಂಜಿನ್ಗಳು ಇಂಧನವನ್ನ ಕಡಿಮೆ ಬಳಸುತ್ತವೆ. ಇದರಿಂದ ಇಂಧನದ ಉಳಿತಾಯವೂ ಸಹ ಮಾಡದಂತೆ ಸಾಧ್ಯ ಆಗುತ್ತೆ. ನಾಲ್ಕನೇದಾಗಿ ಸಂಪನ್ಮೂಲಗಳ ಅಪಬಳಕೆ ತಡೆಯಲು ಮತ್ತೆ ಮಾಲಿನ್ಯ ನಿಯಂತ್ರಿಸಲು ಸರ್ಕಾರದ ನಿಯಮಗಳನ್ನು ಪಾಲಿಸುವಂಥದ್ದು. ಐದನೇದಾಗಿ ನಿತ್ಯದ ಚಟುವಟಿಕೆಗಳಲ್ಲಿ ಸಂಪನ್ಮೂಲಗಳನ್ನು ಸಂರಕ್ಷಿಸಿ ಮತ್ತು ಮಾಲಿನ್ಯ ಕಡಿತಗೊಳಿಸುವಂತಹ ಕ್ರಮಗಳನ್ನು ಅಳವಡಿಸಿಕೊಳ್ಳುವ ಸಲುವಾಗಿ ಜನರನ್ನ ಜಾಗೃತಿಗೊಳಿಸುವಂಥದ್ದು. ಈ ಕ್ರಮಗಳನ್ನು ಕೈಗೊಳ್ಳುವುದರ ಮೂಲಕ ಈ ನೈಸರ್ಗಿಕ ಸಂಪನ್ಮೂಲಗಳ ಕೊರತೆಯನ್ನ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡಬಹುದಾಗಿದೆ. ಕೇವಲ ಸರ್ಕಾರ ಈ ಕ್ರಮಗಳನ್ನು ಕೈಗೊಳ್ಳುತ್ತೆ ಅಂದ್ರೆ ಸಾಧ್ಯ ಇಲ್ಲ. ನಾವು ಸಹ, ಸಾರ್ವಜನಿಕರು ಸಹ ಪರಿಸರವನ್ನ ಸಂರಕ್ಷಿಸುವಂತಹ ನಿಟ್ಟಿನಲ್ಲಿ ಸಹಭಾಗಿತ್ವವನ್ನು ಹೊಂದಬೇಕು. ನಾವು ಸಹ ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಿ ಪರಿಸರ ಸಂರಕ್ಷಣೆಯನ್ನು ಮಾಡುವಂತ ಜೊತೆಗೆ ಸಂಪನ್ಮೂಲಗಳ ಕೊರತೆಯನ್ನ ನೀಗಿಸಬೇಕು, ಪರ್ಯಾಯ ವಸ್ತುಗಳ ಬಳಕೆಯನ್ನ ಹೆಚ್ಚಿಸಿಕೊಳ್ಬೇಕು. ಪ್ರಕೃತಿಯಲ್ಲಿ ಸಿಗುವಂತಹ ಪುನರುತ್ಪತ್ತಿಯಾಗುವ ಮತ್ತು ನವೀಕರಣ ಹೊಂದುವಂತಹ ನೈಸರ್ಗಿಕ ಸಂಪನ್ಮೂಲಗಳನ್ನ ಹೆಚ್ಚು ಹೆಚ್ಚು ಬಳಸುವುದರ ಮೂಲಕ ಖಾಲಿಯಾಗುವಂತಹ ಸಂಪನ್ಮೂಲಗಳ ರಕ್ಷಣೆಯನ್ನ ಮಾಡಬೇಕಾಗಿದೆ. ಜೊತೆಗೆ ಇದರ ಈ ನಿಟ್ಟಿನಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಅನೇಕ ಯೋಜನೆಗಳನ್ನ ಮತ್ತೆ ಸಬ್ಸಿಡಿ ದರದಲ್ಲಿ ಈ ಒಂದು ಯೋಜನೆಗಳಿಗೆ ಬೇಕಾದಂತಹ ಹಣವನ್ನು ಒದಗಿಸ್ತವೆ.
ಗ್ರಾಮಾಂತರ ಪ್ರದೇಶ ಇರ್ಬೋದು, ನಗರ ಪ್ರದೇಶಗಳಲ್ಲಿರ್ಬೋದು, ಈ ಜನರಲ್ಲಿ ಈ ಸಂಪನ್ಮೂಲಗಳ ಕೊರತೆಯ ಬಗ್ಗೆ ಜಾಗೃತಿಯನ್ನು ಮೂಡಿಸುವುದರ ಮೂಲಕ ಸಂಪನ್ಮೂಲಗಳ ಕೊರತೆಯನ್ನ ನೀಗಿಸಬಹುದು. ಬದಲಿ ವಸ್ತುಗಳ ಬಳಕೆಯನ್ನ ಹೆಚ್ಚಿಸ್ತಾ ಈ ಸಂಪನ್ಮೂಲಗಳು ಎಷ್ಟು ಅವಶ್ಯಕ, ಮುಂದಿನ ಜನಾಂಗಕ್ಕೆ ನಾವು ಅವರಿಗೆ ಉಳಿಸಿಕೊಳ್ಳುವಂತಹ ಬಳುವಳಿ ಇದಾಗಿದೆ ಅನ್ನುವಂಥದ್ದರ ಬಗ್ಗೆ ಮನವರಿಕೆಯನ್ನು ಮಾಡಿ ಜನರಲ್ಲಿ ಸಂಪನ್ಮೂಲಗಳ ಕೊರತೆಯನ್ನ ಸಂರಕ್ಷಣೆ ಕೊರತೆಯನ್ನ ನೀಗಿಸಲಿಕ್ಕೆ ಅವುಗಳ ಸಂರಕ್ಷಣಾ ಕ್ರಮಗಳನ್ನು ಅನುಷ್ಠಾನಗೊಳಿಸುವುದರ ಮೂಲಕ ಈ ಸಂಪನ್ಮೂಲಗಳ ಬಳಕೆಯನ್ನ ಕಡಿಮೆ ಮಾಡಿ ಪರ್ಯಾಯ ವಸ್ತುಗಳ ಬಳಕೆಯನ್ನು ಹೆಚ್ಚಿಸಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಈ ಒಂದು ಕ್ರಮಗಳನ್ನು ಕೈಗೊಳ್ಳುವುದರ ಮೂಲಕ ಈ ಸಂಪನ್ಮೂಲಗಳ ಕೊರತೆಯನ್ನು ಸ್ವಲ್ಪ ಮಟ್ಟಿಗಾದರೂ ನೀಗಿಸಲಿಕ್ಕೆ ಸಾಧ್ಯ ಆಗುತ್ತೆ, ಪರಿಸರವನ್ನು ಉತ್ತಮಪಡಿಸಲಿಕ್ಕೆ ಸಾಧ್ಯ ಆಗುತ್ತೆ. ವಾಯು ಮಾಲಿನ್ಯ, ಜಲ ಮಾಲಿನ್ಯ ಮತ್ತೆ ಪರಿಸರ ಮಾಲಿನ್ಯವನ್ನ ತಪ್ಪಿಸಿ ಬರುವಂತಹ ಮುಂದಿನ ಜನಾಂಗಕ್ಕೆ ಶುಭ್ರವಾದಂತಹ ವಾತಾವರಣ, ಕಲುಷಿತಗೊಳ್ಳದಂತಹ ಒಂದು ವ್ಯವಸ್ಥೆಯನ್ನು ನಾವು ನೀಡ್ತಾ ವನ್ಯಜೀವಿಗಳನ್ನ, ವಾಯುವನ್ನ, ಜಲವನ್ನ, ಭೂಮಿಯನ್ನ, ಅರಣ್ಯಗಳನ್ನ ಸಂರಕ್ಷಣೆಯನ್ನ ಮಾಡುವಂತಹ ಜವಾಬ್ದಾರಿ ನಮ್ಮದಾಗಿದೆ. ಈ ಕೆಲಸವನ್ನು ಮಾಡುವುದರ ಮೂಲಕ ನಾವು ಸಂಪನ್ಮೂಲಗಳ ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ. ಎಷ್ಟು ಇರಲಿ, ಮುಂದಿನ ತರಗತಿಯಲ್ಲಿ ಅದರ ಮುಂದುವರಿದ ಭಾಗವನ್ನು ತಿಳ್ಕೊಳ್ಳೋಣ. ಧನ್ಯವಾದಗಳು.